ಇಲ್ಲಿ ಈ ಆತ್ಮನನ್ನು, ಇಲ್ಲೊಬ್ಬ ಜೀವನಿದ್ದಾನೆ, ನಮ್ಮೊಳಗೊಬ್ಬ ಚೈತನ್ಯವಾಗಿ ಇದ್ದಾನೆ. ನಾವು ನಡೆಯೋದು, ನಾವು ನುಡಿಯೋದು ಎಲ್ಲ ಅವನಿಂದ. ಆ ಜೀವಾಂಶನು ಯಾವಾಗ ಉದ್ಧಾರ ಆಗ್ತಾನೆ? ಆ ಆತ್ಮನಿಂದಲೇ ಉದ್ಧಾರ ಆಗುವವನು, ಅಥವಾ ಇಲ್ಲಿರುವ ಇನ್ನೊಬ್ಬ ಇದ್ದಾನಲ್ಲ ಭಗವದಂಶ, ಅವನಿಂದಲೇ ಉದ್ಧಾರ ಆಗುವುದು, ಬೇರೆಯವರಿಂದ ಅಲ್ಲ. ಆದ್ದರಿಂದ ಇಲ್ಲಿರುವ ಭಗವತ್ ತತ್ವವೇ ಜೀವಾಂಶದ ಭಾಗವೂ ಆದ್ದರಿಂದ ಈ ಕರ್ಮ ಸನ್ಯಾಸ ಮತ್ತು ಜ್ಞಾನದ ತಿಳುವಳಿಕೆಯಿಂದ ಉದ್ಧರಿತನಾದ, ಬೆಳೆದ ಈ ಒಬ್ಬ ಜ್ಞಾನಿಗೆ ಯಾವ ಮಟ್ಟದ ತಿಳುವಳಿಕೆಯನ್ನು, ನಿರ್ಣಯವನ್ನು ಅದು ಕೊಡ್ತದೆ ಅಂದರೆ ಅವನಿಗೆ ಗೊತ್ತಾಗತ್ತೆ, ನ ಆತ್ಮಾನಂ ಅವಸಾದಯೇತ್, ಈ ಆತ್ಮನನ್ನು ಎಂದು ಕೆಳಕ್ಕೆ ಬೀಳದಂತೆ ನೋಡಿಕೊಳ್ಳಬೇಕು. ಆತ್ಮ ಅವಸಾದ ಅಂದರೆ ಏನು? ಅವಸಾನ ಯಾವಾಗ ಆಗತ್ತೆ ನಮಗೆ ಗೊತ್ತಿರಬೇಕು. ನಾವು ಯಾವಾಗೆಲ್ಲ ಬೀಳ್ತೀವಿ ಅಂತ. ನಾವು ಕೆಟ್ಟ ಕೆಲಸಗಳಿಂದ ಬೀಳ್ತೀವಿ, ಕೆಟ್ಟ ಚಟಗಳಿಂದ ಬೀಳ್ತೀವಿ, ನಾವು ಸುಳ್ಳುಗಳಿಂದ ಬೀಳ್ತೀವಿ. ಇದು ಬಹಳ ದೊಡ್ಡ ಉದಾಹರಣೆ. ಸುಳ್ಳುಗಳಿಂದ ಬೀಳ್ತೇವೆ ಅನ್ನೋದು ಅನೇಕರಿಗೆ ಗೊತ್ತಿಲ್ಲ.